ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಜಾತಿ ಗಣತಿ ಸರ್ವೆಗೆ ಸಂಬಂಧಪಟ್ಟಂತ ಒಂದು ಮಹತ್ವದ ಅಪ್ಡೇಟ್ ಬರ್ತಾ ಇರುವಂತದ್ದು. ಇದಕ್ಕೆ ಈ ಜಾತಿ ಗಣತಿ ಅಂತ ಸರ್ವೆಗೆ ಭಾರಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದನ್ನ ಸ್ಟೇ ತರಲಿಕ್ಕೆ ತಡೆಯನ್ನ ಕೋರಿ, ಅಂದ್ರೆ ಹೈಕೋರ್ಟ್ ಅಲ್ಲಿ ಇವತ್ತು ಏನಾಗಿದೆ ಅಂತ ತಡೆಯನ್ನ ಕೋರಿ ಯಾರು ಸ್ಟೇ ತರಲಿಕ್ಕೆ ಹೈಕೋರ್ಟ್ ಮೊರೆ ಹೋಗಿದ್ರು, ಈಗ ಏನಾಗಿದೆ ಅಂತ ಅದು. ಸೊ ಸಾಕಷ್ಟು ಇನ್ಫಾರ್ಮೇಶನ್ ಅವೈಲೇಬಲ್ ಇದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ನೋಡಿ, ಆಗಸ್ಟ್ 13ನೇ ತಾರೀಕು ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳ ಸಮೀಕ್ಷೆಗೆ ಸ್ಟೇಟ್ ಗೌರ್ಮೆಂಟ್ ಒಂದು ಆದೇಶವನ್ನು ಮಾಡಿರುತ್ತೆ. ಆ ಆದೇಶಕ್ಕೆ ತಡೆಯನ್ನ ಕೋರಿ ಹಿರಿಯ ವಕೀಲರಾಗಿರ್ತಕ್ಕಂಥ KN Subbareddy ಮತ್ತೆ ಒಂದಷ್ಟು ಜನ ಅವ್ರ ಜೊತೆಗೆ ಸಲ್ಲಿಸಿರ್ತಕ್ಕಂಥ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಕರ್ನಾಟಕ ಹೈಕೋರ್ಟ್ ಏನ್ ಮಾಡಿತ್ತು, ಕೈಗೆತ್ತಿಕೊಂಡಿತ್ತು. ಸೊ ಇವಾಗ ಏನಾಗಿದೆ, ಸೊ ನೆಕ್ಸ್ಟ್ ನ್ಯಾಯಮೂರ್ತಿಗಳಾದಂಥ ಅನು ಶಿವರಾಮನ್ ಮತ್ತು ಕೆ ರಾಜೇಶ್ ರೈ ಅವರ ವಿಭಾಗೀಯ ಪೀಠ ಅರ್ಜಿಯ ವಿಚಾರಣೆ ನಡೆಸಿದ್ದು, ರಾಜ್ಯ ಹಿಂದುಳಿದ ವರ್ಗಗಳ ಕಾಯ್ದೆ 1995 ಸಂವಿಧಾನದ 340ನೇ ವಿಧಿಗೆ ವಿರುದ್ಧವಾಗಿರುವುದರಿಂದ ಅದನ್ನ ವಜಾಗೊಳಿಸಬೇಕು, ಇಲ್ಲವಾದಲ್ಲಿ ಪರ್ಯಾಯವಾಗಿ ಹಿಂದುಳಿದ ವರ್ಗಗಳ ಆಯೋಗ ಕಾಯ್ದೆ 2014ರ ಸೆಕ್ಷನ್ 9(1) ಅನ್ನು ಕಾನೂನು ಬಾಹಿರ ಎಂದು ಘೋಷಿಸಬೇಕು ಎಂದು ಕೋರಲಾಗಿತ್ತು ಅಂತ ಹೇಳಿದ್ದಾರೆ ಇಲ್ಲಿ. ಸೊ ಅವ್ರು ಹೇಳಿದ್ದು ಇಲ್ಲಿ ನ್ಯಾಯಮೂರ್ತಿಗಳಾದಂಥ ಅನು ಶಿವರಾಮನ್ ಮತ್ತೆ ಕೆ ರಾಜೇಶ್ ರೈ ಅವರು. ಇನ್ನು ಮುಂದುವರೆದಂತೆ ಜಾತಿ ಸಮೀಕ್ಷೆ ನಡೆಸದಂತೆ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ, ಹಿಂದುಳಿದ ವರ್ಗಗಳ ಇಲಾಖೆ ಮತ್ತು ಕೇಂದ್ರ ಗೃಹ ಇಲಾಖೆಗೆ ನಿರ್ದೇಶಿಸಬೇಕು ಎಂದು ಅರ್ಜಿದಾರರು ಕೋರಿದರು ಅಂತ. ಸೊ ಇವರು ಏನಂತ ಅಲ್ಲಿ ಕೋರಿಕೆಯನ್ನು ವ್ಯಕ್ತಪಡಿಸಿದ್ರು ಅಂದ್ರೆ, ಈ ಜಾತಿ ಸಮೀಕ್ಷೆಯನ್ನ ನಡೆಸಬೇಕು ಅಂತಾದ್ರೆ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ, ಹಿಂದುಳಿದ ವರ್ಗಗಳ ಇಲಾಖೆ ಮತ್ತು ಕೇಂದ್ರ ಗೃಹ ಇಲಾಖೆ ನಿರ್ದೇಶಿಸಬೇಕು ಎಂದು ಅರ್ಜಿದಾರರು ಕೋರಿದರು. ರಾಜ್ಯ ಒಕ್ಕಲಿಗರ ಸಂಘ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸಹ ರಾಜ್ಯ ನಾಗರಿಕರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳ ಸಮೀಕ್ಷೆಗೆ ಆಕ್ಷೇಪಣೆಯನ್ನು ಸಲ್ಲಿಸಿ PILಗಳನ್ನು ಪ್ರತ್ಯೇಕವಾಗಿ ಸಲ್ಲಿಸಿದ್ರು. ಸೊ ಇನ್ನು ಅರ್ಜಿದಾರ ಉದಯ್ ಶಂಕರ್ ಪರವಾಗಿ ಹಾಜರಾದಂಥ ಹಿರಿಯ ವಕೀಲ ಪ್ರಭುಲಿಂಗ ನಾವದಗಿ. ಸೊ ಅದನ್ನ ಬಿಟ್ಟರೆ ಇನ್ನು ಯಾವ ವಿಚಾರಣೆ ಆರಂಭಿಸಿಲ್ಲ ಎಂದು ಹೇಳಬೇಕು ಅಂತ ಇಲ್ಲಿ ಅವರು ಕ್ವಶನ್ ಮಾಡ್ತಾರೆ. ಯಾವ ವಿಚಾರಣೆ ಆರಂಭಿಸಿಲ್ಲ ಎಂದು ಹೇಳಬೇಕು ಎಂದರು. ಸೊ 2 ಕೋಟಿ ಕುಟುಂಬಗಳಿಗೆ ಜಾತಿ ಗಣತಿಗೆ ಸಂಬಂಧಪಟ್ಟಂತ ಪ್ರತಿ ಒದಗಿಸಲಾಗಿದೆ ಎಂದು ಪ್ರೊಫೆಸರ್ ಕುಮಾರ್ ಹೇಳ್ತಾರೆ ಇದಕ್ಕೆ. ಆದರೆ ಸೆಪ್ಟೆಂಬರ್ 27ರಿಂದ ಸಮೀಕ್ಷೆ ಆರಂಭ ಎಂದು ಸರ್ಕಾರ ಹೇಳಿದೆ ಎಂದು ಹಿರಿಯ ವಕೀಲ ವಿವೇಕ್ ಸುಬ್ಬಾರೆಡ್ಡಿ ಅಲ್ಲಿ ಅವರು ಹೇಳ್ತಾರೆ. 27ನೇ ತಾರೀಕಿಂದ ಗೌರ್ಮೆಂಟ್ ಸಮೀಕ್ಷೆ ಆರಂಭ ಮಾಡುತ್ತೆ ಅಂತ ಹೇಳಿ. ಸಮೀಕ್ಷೆಗೆ ತಡೆ ನೀಡುವ ಕುರಿತಾದ ಮಧ್ಯಂತರ ಕೋರಿಕೆಯನ್ನ ಸೋಮವಾರ ಪರಿಗಣಿಸಬೇಕು ಎಂದು ನಾವದಗಿ ಹೇಳಿದ್ದಕ್ಕೆ ಪೀಠ ಒಪ್ಕೊಳ್ತು ಅಂತ. ಸೊ ಈಗ ಜಡ್ಜ್ಮೆಂಟ್ ಅನ್ನ ನೆಕ್ಸ್ಟ್ ಮಂಡೇಗೆ ಅದನ್ನ ಹಿಯರಿಂಗ್ ಕೇಸ್ ಪೋಸ್ಟ್ಪೋನ್ ಮಾಡಿದ್ರೆ ಸೊ ಅವತ್ತಿಗೆ ಏನಾಗುತ್ತೆ ಕಾದ್ ನೋಡಬೇಕು. ಹಾಗಾಗಿ ಪ್ರಕರಣವನ್ನು ವಿಭಾಗೀಯ ಪೀಠ ಪರಿಗಣಿಸಲ್ಪಟ್ಟಿರುವುದರಿಂದ ಸಮೀಕ್ಷೆ ನಡೆಸಬಾರದು ಎಂದು ವಿವೇಕ್ ಹೇಳಿದರು ಅಂತ. ಪ್ರೊಫೆಸರ್ ಕುಮಾರ್ ಸಮೀಕ್ಷೆ ಆರಂಭವಾಗಿದೆ ಎಂದಿದ್ದಕ್ಕೆ ಹೈಕೋರ್ಟ್ ಸೋಮವಾರ ವಿಚಾರಣೆಗೆ ಮುಂದೂಡಿದೆ ಈಗ. ಸೊ ಅದು ಮಂಡೇ ಡಿಸೈಡ್ ಆಗುತ್ತೆ ಏನಾಗುತ್ತೆ ಅಂತ. ಈಗ ಸಿದ್ದು ಕನಸಿನ ಜಾತಿ ಗಣತಿ ಕನಸಿಗಿಲ್ಲ ವಿಘ್ನ ಅಂತ ಹೇಳಿದ್ರೆ ಕೆಲವರೆಲ್ಲ. ಕೆಲವೊಂದ್ ಕಡೆ ಎಲ್ಲ ಯಾವುದೇ ಸಮಸ್ಯೆಗಳಾಗಲ್ಲ ಈ ಒಂದು ಜಾತಿ ಗಣತಿ ಸಮೀಕ್ಷೆಗೆ ಅಂತ. ಈಗಾಗಲೇ ಎಲ್ಲ ಕಡೆ ಟ್ರೈನಿಂಗ್ ಸರ್ಕ್ಯುಲರ್ಸ್ ಬರ್ತಾ ಇದೆ. ಬಟ್ ಏನೇ ಸರ್ಕ್ಯುಲರ್ಸ್ ಬಂದರೂ ಕೂಡ ಒಂದ್ಸಲ ಹೈಕೋರ್ಟ್ ಏನಾದರೂ ಸ್ಟೇ ಆರ್ಡರ್ ಪಾಸ್ ಮಾಡ್ತು ಅಂತಂದ್ರೆ ಎಲ್ಲವೂ ಸ್ಥಗಿತ ಆಗ್ಬಿಡುತ್ತೆ. ಅದು ಕೋರ್ಟ್ಗಿರೋ ಪವರ್ ಅದು, ಆಯ್ತಾ? ಎಲ್ಲವೂ ಸರಿ ಇದ್ದು. ಸೊ ಜಾತಿ ಗಣತಿ ಜೇನುಗೂಡಿಗೆ ಮತ್ತೆ ಕೈ ಹಾಕಿರ್ತಕ್ಕಂಥ ಸಿಎಂ ಸಿದ್ದರಾಮಯ್ಯ ಇಕ್ಕಟ್ಟಿಗೆ ಸಿಲುಕ್ತಾ ಇದ್ದಾರೆ. ಹಿಂದೂ ಮೂಲ ಜಾತಿಗಳ ಜೊತೆಯಲ್ಲೇ ಕ್ರಿಶ್ಚಿಯನ್ ಹೆಸರು ಸೇರಿಸಿರುವುದು ಸ್ವಪಕ್ಷದ ಸಚಿವರ ಆಕ್ರೋಶಕ್ಕೂ ಕಾರಣವಾಗಿತ್ತು. ಆದರೂ ಸೆಪ್ಟೆಂಬರ್ 27 ಅಂದ್ರೆ ಮುಂದಿನ ಸೋಮವಾರದಿಂದ ಜಾತಿ ಗಣತಿ ಮರುಸರ್ವೆ ನಡೆಸಲಿಕ್ಕೆ ನಿರ್ಧರಿಸಲಾಗಿದೆ. ನೋಡಿ, ನೆಕ್ಸ್ಟ್ ಈಗ ಮಂಡೆಯಿಂದ ಜಾತಿ ಗಣತಿ ಆರಂಭ ಮಾಡಲಿಕ್ಕೆ ಸಿದ್ಧತೆಯಾಗಿದೆ. ಆದ್ರೆ ಅವತ್ತೇನೆ ಕೋರ್ಟ್ ಕೇಸ್ ಇದೆ. ಅವತ್ತು ಕನ್ಸಿಡರ್ ಮಾಡಬೇಕಾದಿನ ಸ್ಟೇ ಅರ್ಜಿಯನ್ನ ಸ್ಟೇ ತರಬೇಕಂತಕ್ಕಂಥದ್ದು ಪೀಠ ಏನ್ ಮಾಡಿದೆ, ಅವತ್ತಿಗೆ ಮುಂದೂಡಿದೆ. ಸೊ ಬಹುತೇಕ ನನ್ನ ಪ್ರಕಾರವಾಗಿ ಸ್ಟೇ ಆರ್ಡರ್ ಆಗುತ್ತೆ ಅಂತ ಅನ್ಕೋತೀನಿ ನಾನು. ಅವ್ರು ಹೇಳಿರ್ತಕ್ಕಂಥ ಎಲ್ಲ ಮಾತನ್ನ ಒಂದ್ಸಲ ನಾವು ಓದೋದೇ ಆದ್ರೆ ಅಲ್ಲಿ. ಇನ್ನು ನೆಕ್ಸ್ಟು, ದಸರಾ ಹೊತ್ತಲ್ಲಿ ರಾಜ್ಯದಲ್ಲಿ ಹೊತ್ತಿರುವ ಜಾತಿ ಕಿಡಿ ದಗದಗಿಸುತ್ತಿದ್ದು ಸರ್ಕಾರಕ್ಕೆ ನುಂಗಲಾಗದ ಬಿಸಿತುಪ್ಪವಾಗಿ ಪರಿಣಮಿಸಿದೆ. ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಜಾತಿ ಜಟಾಪಟಿ ಜೋರಾಗಿತ್ತು ಅಂತ. ಕೆಲವರಂತೂ ಇದಕ್ಕೆ ಒಪ್ಕೊಂಡೇ ಇಲ್ಲ ಜಾತಿ ಗಣತಿಗೆ. ಕೆಲ ಸಚಿವರು ಸಿಎಂ ಸಿದ್ದರಾಮಯ್ಯ ಎದುರೇ ಏರು ಧ್ವನಿಯಲ್ಲೇ ಜಾತಿ ಗಣತಿ ಮರುಸರ್ವೆ ಬಗ್ಗೆ ಅಪಸ್ವರ ಎತ್ತಿದ್ದು ಜಾತಿ ಕಿಚ್ಚಿನಲ್ಲಿ ಸರ್ಕಾರ ಹೋಳಾಗಿದೆ. ಆದರೂ ಸಿದ್ದರಾಮಯ್ಯ ಕ್ಯಾರೆ ಎಂದಿಲ್ಲ, ಜಾತಿ ಗಣತಿ ಎಂದುಗುಂಟಂತೆ ಶುರುವಾಗಲಿದೆ ಎಂದು ಸಿಎಂ ಸ್ಪಷ್ಟಪಡಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಜಾತಿ ಗಣತಿ ಕಿಚ್ಚಿಗೆ ಸಂಬಂಧಪಟ್ಟಂತ ಒಂದು ವಿಚಾರ ಇದೆ ಇಲ್ಲಿ. ನೋಡಿ, ಇಲ್ಲಿ ಕ್ರಿಶ್ಚಿಯನ್ ಹೆಸರಿನಲ್ಲಿರತಕ್ಕಂಥ ಜಾತಿಗಳಿಗೆ ಕೊಕ್ ಕೊಡಲಾಗುತ್ತಿದೆ. ಆಯೋಗವು ಬರೋಬ್ಬರಿ ಸುಮಾರು 331 ಉಪಜಾತಿ ಸೃಷ್ಟಿಸಿತ್ತು. ಆಗ ಉಂಟಾಗಿರ್ತಕ್ಕಂಥ ಗೊಂದಲ ಬಗೆಹರಿಸಲಿಕ್ಕೆ ಸೂಚನೆ ನೀಡಲಾಗಿದೆ. 60 ಕಾಲಂಗಳಲ್ಲಿರತಕ್ಕಂಥ ಹಿಂದೂ ಕ್ರಿಶ್ಚಿಯನ್ ಹೆಸರು ಲಿಂಗಾಯತ ಜಾತಿ ಪಟ್ಟಿ ಸರಿಪಡಿಸಿ ಸಮೀಕ್ಷೆ ನಡೆಸಬೇಕು ಎಂದು ಸಿಎಂ ನೇತೃತ್ವ ಸಭೆಯಲ್ಲಿ ನಿರ್ಧಾರಕ್ಕೆ ಬರಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ಸಾಲ್ವ್ ಮಾಡಿ ಇನ್ನು ಯಾವಾಗ ಆರಂಭ ಮಾಡ್ತಾರೋ, ಅದು ಅಲ್ಲದೆ ಈಗ 22ನೇ ತಾರೀಕಿಂದನೇ ಇದು ಆರಂಭ ಆಗಬೇಕು ಅಂತ ಒಂದ್ ಕಡೆ ಸ್ಟೇಟ್ ಗೌರ್ಮೆಂಟ್ ಡಿಸೈಡ್ ಮಾಡಿದೆ, ಮತ್ತೊಂದ್ ಕಡೆ ಕೋರ್ಟ್ ಕೂಡ ಈ ವಿಚಾರಣೆಯನ್ನ ಸೋಮವಾರಕ್ಕೆ ಮುಂದೂಡಿದೆ. ಸೊ ಇಲ್ಲಿ ನೋಡಬೇಕು, ಇವ್ರು ಏನೇ ಪ್ಲಾನ್ ಮಾಡ್ಕೊಂಡ್ರು ಸಿದ್ಧತೆ ಮಾಡ್ಕೊಂಡ್ರು ಕೂಡ ಕೋರ್ಟ್ ಒಂದ್ಸಲ ಸ್ಟೇ ಆರ್ಡರ್ ತಂತು ಅಂತಂದ್ರೆ ಇವ್ರು ಯಾವ ಯೋಜನೆಗಳು ಕೂಡ ಕಾರ್ಯರೂಪಕ್ಕೆ ಬರಲ್ಲ, ಆಯ್ತಾ? ಹಾಗಾಗಿ ಸೊ ಮಂಡೇವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಸೋಮವಾರ ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಬಂತು ಅಂದ್ರೆ ನಮ್ಮ ವಾಹಿನಿಯಿಂದ ನಿಮಗೆ ಮಾಹಿತಿಯನ್ನ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತೀನಿ. ಸೊ ಧನ್ಯವಾದ ಈ ವಿಷಯಗಳನ್ನ ನೀವು ನೋಡೋದಕ್ಕೆ. Thank you.